ನೇಹ ಕೊಲೆ ಕೇಸ್ ರಾಜ್ಯದಲ್ಲಿ ಒಂದು ಸಂಚಲನವನ್ನೇ ಸೃಷ್ಟಿಸಿತ್ತು. ಲವ್ ಮಾಡಿ ಕೈಕೊಟ್ಟಿದ್ದ ಕಾರಣ ನೇಹ ಬಾಯ್ ಫ್ರೆಂಡ್ ಫಯಾಜ್ ಅವಳನ್ನ ಒಂಬತ್ತು ಸಲ ಚುಚ್ಚಿಕೊಂದಿದ್ದ. ಆದರೆ ಇದಕ್ಕೂ ಮೀರಿದ ಒಂದು ಘಟನೆ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ನಡೆದಿತ್ತು. ನೇಹ ಕೊಲೆಗೂ ಮೊದಲು ನಡೆದ ಈ ಘಟನೆಯನ್ನ ಕೇಳಿದ್ರೆ ಈ ಕೊಲೆ ಮುಂದೆ ನೇಹ ಕೇಸ್ ಏನೇನೂ ಇಲ್ಲ ಅಂತ ಹೇಳ್ತೀರಾ. ನಿಮಗೆ ಚೆಲುವಿನ ಚಿತ್ತಾರ ಸಿನಿಮಾ ನೆನಪಿದ್ಯಾ? ನೆನಪಿದ್ರೆ ಇಂಥದ್ದೇ ಒಂದು ಘಟನೆ ಕೊಯಮತ್ತೂರಿನ ಪೆರೂರಿನಲ್ಲೂ ನಡೆದಿತ್ತು. ಆದ್ರೆ ಸಿನಿಮಾದಲ್ಲಿ ಹೀರೋ ಹುಚ್ಚ ಆದಂಗೆ ಈ ರಿಯಲ್ ಸ್ಟೋರಿಯಲ್ಲಿ ಹೀರೋ ಹುಚ್ಚನಾಗಿಲ್ಲ. ಬದಲಾಗಿ ಪ್ರೀತಿಸಿದ ಹುಡುಗಿಯ ತಂದೆಯನ್ನ ಹುಚ್ಚನನ್ನಾಗಿ ಮಾಡಿದ್ದ. ಕೊಯಮತ್ತೂರಿನ ಪೆರೂರಿನಲ್ಲಿ ಐಶ್ವರ್ಯ ಅನ್ನೋ ಹುಡುಗಿ Adigalar arts science and Tamil ಕಾಲೇಜಿನಲ್ಲಿ ಫಸ್ಟ್ ಇಯರ್ ಬಿ ಕಾಮ್ ಓದ್ತಿದ್ಲು. ಇದಕ್ಕೂ ಮೊದಲು ಸೆಕೆಂಡ್ ಪಿ ಯು ಸಿ ಓದುವಾಗ ಪ್ರತಿದಿನ ಮನೆಯಿಂದ ಕಾಲೇಜಿಗೆ ನಡ್ಕೊಂಡೇ ಓಡಾಡ್ತಿದ್ಲು ಈ ಐಶ್ವರ್ಯ. ಕಾಲೇಜಿಗೆ ಹೋಗೋ ದಾರಿಯಲ್ಲಿ ಒಂದು ಗ್ಯಾರೇಜ್ ನಲ್ಲಿ ಕೆಲಸ ಮಾಡ್ತಿದ್ದ ರತೀಶ್ ಎಂಬ ಯುವಕ ಐಶ್ವರ್ಯನ ನೋಡಿ ಇಷ್ಟಪಟ್ಟಿದ್ದ. ಮೊದಮೊದಲು ತನ್ನನ್ನ ನೋಡ್ತಿದ್ದ ರತೀಶ್ ಬಗ್ಗೆ ಐಶ್ವರ್ಯ ಅಷ್ಟು ಗಮನ ಕೊಡ್ತಿರ್ಲಿಲ್ಲ. ರತೀಶ್ ನೋಟ ಐಶ್ವರ್ಯನ ಯಾವತ್ತೋ ಸೆಳೆದಿತ್ತು. ಅವನು ನನ್ನೇ ನೋಡ್ತಿದ್ದಾನೆ ಅಂತ ಅನ್ನೋದು ಆಕೆಗೆ ಗೊತ್ತಾಗಿತ್ತು. ಆದ್ರೆ ಯಾವತ್ತೂ ಕೂಡ ರಿವರ್ಸ್ ಲುಕ್ ನ ಕೊಟ್ಟಿರ್ಲಿಲ್ಲ ಐಶ್ವರ್ಯ. ಆದ್ರೂ ಕೂಡ ರತೀಶ್ ಪ್ರತಿದಿನ ಐಶ್ವರ್ಯಗಾಗಿ ತನ್ನ ಅಂಗಡಿ ಮುಂದೆ ನಿಂತ್ಕೊಂಡು ಕಾಯ್ತಿದ್ದ. ಐಶ್ವರ್ಯ ಕೂಡ ನನ್ನ ಕಡೆ ತಿರುಗಿ ನೋಡ್ತಾಳೋ ಇಲ್ವೋ ಅಂತ ಕಾದು ಕೂತಿರ್ತಿದ್ದ ರತೀಶ್. ಅಷ್ಟೇ ಅಲ್ಲದೆ ಬೈಕಲ್ಲಿ ಐಶ್ವರ್ಯನ ಫಾಲೋ ಮಾಡ್ತಿದ್ದ. ಈ ವಿಷಯ ಗೊತ್ತಿದ್ರು ಕೂಡ ಒಂದು ದಿನ ಕೂಡ ಯಾಕೆ ಫಾಲೋ ಮಾಡ್ತಿದ್ದೀಯಾ ಅಂತ ರತೀಶ್ನ ಐಶ್ವರ್ಯ ಪ್ರಶ್ನೆ ಮಾಡಿರ್ಲಿಲ್ಲ. ಇದನ್ನೇ ಪಾಸಿಟಿವ್ ಸಿಗ್ನಲ್ ಅಂತ ತಿಳ್ಕೊಂಡಿದ್ದ ರತೀಶ್ ರೊಚ್ಚಿಗೆದ್ದಿದ್ದ. ಹೀಗೆ ಐಶ್ವರ್ಯನ ಆರು ತಿಂಗಳು ಫಾಲೋ ಮಾಡಿದ್ದ ರತೀಶ್ ಅವಳನ್ನ ನೋಡ್ತಾ ನಿಲ್ತಿರೋದು ಮಾಡ್ತಿದ್ದ. ರತೀಶ್ ಫಾಲೋ ಮಾಡೋದು ನೋಡಿ ಇಷ್ಟಪಟ್ಲು ಅಥವಾ ಅವನ ಡೆಡಿಕೇಶನ್ ಇಷ್ಟ ಆಯ್ತೋ ಗೊತ್ತಿಲ್ಲ, ರತೀಶ್ಗೆ ಐಶ್ವರ್ಯ ಗ್ರೀನ್ ಸಿಗ್ನಲ್ ಕೊಟ್ಟೇ ಬಿಟ್ಟಿದ್ಲು. ಬೈಕಲ್ಲಿ ಅವಳನ್ನ ಫಾಲೋ ಮಾಡ್ತಾ ಕಾಲೇಜು ಹತ್ರನೇ ರೌಂಡ್ ಹಾಕ್ತಾ ಎಂಜಾಯ್ ಮಾಡ್ತಿದ್ದ ರತೀಶ್ ಒಂದು ದಿನ ಚಾಕ್ಲೇಟ್ ಕೊಟ್ಟು ಜೊತೆಗೆ ರೋಸ್ ಕೊಟ್ಟು I love you ಅಂತ ಅಂದಿದ್ದ. ಆ ಕಡೆಯಿಂದ ಐಶ್ವರ್ಯ ಕೂಡ I love you to ಅಂತ ಹೇಳಿದ್ಲು. ಹೀಗೆ ಪ್ರೀತಿಲಿ ಬಿದ್ದ ಈ ಜೋಡಿ ಒಟ್ಟಿಗೆ ಬೈಕಲ್ಲಿ ತಿರುಗಾಡೋದಕ್ಕೆ ಶುರು ಮಾಡಿತ್ತು. ಆಕೆಯೇ ತನ್ನ ಸರ್ವಸ್ವ ಅನ್ನೋ ರೀತಿ ಐಶ್ವರ್ಯನ ರತೀಶ್ ಇಷ್ಟಪಟ್ಟಿದ್ದ. ಸೆಕೆಂಡ್ ಪಿ ಯು ಸಿ ಮುಗೀತಿದ್ದಂತೆ ಐಶ್ವರ್ಯ ಬಿ ಕಾಮ್ಗೆ ಬೇರೆ ಕಾಲೇಜು ಸೇರ್ಕೊಂಡಿದ್ಲು. ಆಗ್ಲೂ ಕೂಡ ತನ್ನ ಬೈಕಲ್ಲಿ ಹೋಗಿ ಪ್ರತಿದಿನ ಐಶ್ವರ್ಯನ ಮೀಟ್ ಆಗ್ತಿದ್ದ ಈ ರತೀಶ್. ಮಧ್ಯಾಹ್ನ ಆದ್ರೆ ತನ್ನ ಬೈಕಲ್ಲೇ ಅವಳನ್ನ ಮನೆ ಹತ್ರ ಡ್ರಾಪ್ ಮಾಡ್ತಿದ್ದ. ಕಾಲೇಜಿಗೆ ರಜೆ ಕೊಟ್ಟರು ಕೂಡ ಇವರ ಮೀಟಿಂಗ್ ಹಾಗೂ ಡೇಟಿಂಗ್ಗೆ ಯಾವುದೇ ತೊಂದರೆ ಇರ್ತಾ ಇರ್ಲಿಲ್ಲ. ಒಂದೇ ಬೀದಿಯಲ್ಲಿ ಇದ್ದಿದ್ರಿಂದ ಯಾವುದೋ ಒಂದು ನೆಪ ಹೇಳಿ ಹೊರಗೆ ಬರ್ತಿದ್ಲು ಐಶ್ವರ್ಯ. ತುಂಬಾ ಟೈಮ್ ಫೋನಲ್ಲೂ ಕೂಡ ಮಾತಾಡ್ಕೋತಿದ್ರು. ಯಾವಾಗ್ಲಾದ್ರೂ ರತೀಶ್ನ ಮೀಟ್ ಮಾಡ್ಬೇಕು ಅಂತ ಅನ್ಸಿದ್ರೆ ಅವಳ ಫ್ರೆಂಡ್ಗೆ ಫೋನ್ ಮಾಡಿ ಅವಳನ್ನ ಮೀಟ್ ಆಗೋ ನೆಪದಲ್ಲಿ ರತೀಶ್ನ ಮೀಟ್ ಆಗ್ತಿದ್ಲು ಐಶ್ವರ್ಯ. ಹೀಗೆ ಐಶ್ವರ್ಯ ಅಂದ್ರೆ ರತೀಶ್ಗೆ ಹುಚ್ಚು ಪ್ರೀತಿ ಹಿಡಿದಿತ್ತು. ಅವಳಿಲ್ಲ ಅಂದ್ರೆ ಜೀವನನೇ ಇಲ್ಲ ಅನ್ನೋ ಮಟ್ಟಕ್ಕೆ ಅವಳನ್ನ ಪ್ರೀತಿ ಮಾಡಿದ್ದ. ಐಶ್ವರ್ಯ ಬಿ ಕಾಮ್ ಫೈನಲ್ ಇಯರ್ಗೆ ಬರ್ತಿದ್ದಂತೆ ಆಕೆ ಮುಂದೆ ಮದುವೆ ಪ್ರಪೋಸಲ್ ಇಟ್ಟಿದ್ದ. ಇದಕ್ಕೆ ಸರಿ ಅಂತ ಅಂದಿದ್ದ ಐಶ್ವರ್ಯ ಮೊದಲು ಲೈಫಲ್ಲಿ ಸೆಟ್ಲ್ ಆಗು, ಬೈಕ್ ರಿಪೇರಿ ಕೆಲಸ ಮಾಡ್ಕೊಂಡು ಹೇಗೆ ಜೀವನ ಮಾಡೋದಕ್ಕೆ ಆಗುತ್ತೆ ಅಂತ ಪಾಠ ಮಾಡಿದ್ಲು. ನಂಗೆ ಬರೀ ಬೈಕ್ ರಿಪೇರಿ ಅಲ್ಲ, ಎಲ್ಲ ಕೆಲಸ ಬರುತ್ತೆ, ನಾನೇ ಒಂದು ಸ್ವಂತ ಗ್ಯಾರೇಜ್ ಓಪನ್ ಮಾಡ್ತೀನಿ, ನೀನು ಓದು ಮುಗಿಸೋದ್ರಲ್ಲಿ ನಾನು ನನ್ನ ಸ್ವಂತ ಕಾಲ್ ಮೇಲೆ ನಿಂತ್ಕೊಳ್ತೀನಿ ಅಂತ ಹೇಳಿದ್ದ. ಹೀಗೆ ಎಲ್ಲವೂ ಸರಿಯಾಗೇ ಇತ್ತು. ಇಬ್ಬರು ಪ್ರೇಮಿಗಳು ಮತ್ತೊಂದು ಲೋಕದಲ್ಲಿ ತೇಲ್ತಿದ್ರು.
ಯಾವುದೇ ಪ್ರೇಮಿಗಳು ಒಂದೇ ಬೀದಿಯಲ್ಲಿ ವಾಸ ಮಾಡ್ತಿದ್ರೆ ಒಂದಲ್ಲ ಒಂದು ದಿನ ವಿಷಯ ಬಹಿರಂಗ ಆಗೋದು ಗ್ಯಾರಂಟಿ. ಇವರ ವಿಚಾರದಲ್ಲೂ ಹಾಗೆ ಆಗಿತ್ತು. ತಮ್ಮ ಬೀದಿಯಲ್ಲಿ ಇವರು ಎಚ್ಚರವಾಗಿ ಇರ್ತಿದ್ದ ಇವರು ಬೀದಿ ದಾಟಿದ್ರೆ ಸಾಕು ಸಖತ್ತಾಗಿ ಎಂಜಾಯ್ ಮಾಡ್ತಿದ್ರು. ಐಶ್ವರ್ಯಾಗೆ ತನ್ನ ತಂದೆ ಅಂದ್ರೆ ತುಂಬಾ ಇಷ್ಟ, ಮತ್ತೆ ಅಷ್ಟೇ ಭಯ ಕೂಡ. ಯಾಕಂದ್ರೆ ತನ್ನ ತಂದೆಗೆ ಯಾರಾದ್ರೂ ಇಷ್ಟ ಆದ್ರೆ ಪ್ರಾಣ ಕೊಡೋದಕ್ಕೂ ಸೈ, ಪ್ರಾಣ ತೆಗೆಯೋದಕ್ಕೂ ಸೈ ಅನ್ನೋದು ಅವನ ಕ್ಯಾರೆಕ್ಟರ್. ಆದ್ರೂ ತುಂಬಾ ಎಚ್ಚರಿಕೆಯಿಂದಾನೇ ಇಬ್ರು ಓಡಾಡ್ತಿದ್ರು. ಆದ್ರೆ ಒಂದು ದಿನ ಇಬ್ಬರ ಲವ್ ಸ್ಟೋರಿ ಬಯಲಿಗೆ ಬಂದಿತ್ತು. ಒಂದು ದಿನ ಸಿನಿಮಾ ಥಿಯೇಟರ್ ಅಲ್ಲಿ ಈ ಜೋಡಿನ ಐಶ್ವರ್ಯ ಸಂಬಂಧಿಯೊಬ್ಬ ನೋಡಿದ್ದ. ರತೀಶ್ ನನ್ನ ಬಿಗಿಯಾಗಿ ಹಿಡ್ಕೊಂಡು ಕೂತಿದ್ದ ಐಶ್ವರ್ಯನ ನೋಡಿದ ಅವನಿಗೆ ಇವರಿಬ್ರು ಪಕ್ಕಾ ಲವರ್ಸ್ ಅನ್ನೋದು ಗೊತ್ತಾಗಿತ್ತು. ಈ ವಿಷಯನ ಆಕೆಯ ತಂದೆಗೆ ಹೇಳಿದ್ದ. ಆದ್ರೆ ಐಶ್ವರ್ಯ ಅಪ್ಪ ಶಕ್ತಿವೇಲ್ ಇದನ್ನ ನಂಬೋದಕ್ಕೆ ಸಿದ್ಧನಿರ್ಲಿಲ್ಲ. ತನ್ನ ಮಗಳ ಮೇಲೆ ಆತನಿಗೆ ಅಷ್ಟು ನಂಬಿಕೆ ಇತ್ತು. ಓದೋದ್ರಲ್ಲಿ ಐಶ್ವರ್ಯ ಆವರೇಜ್ ಸ್ಟೂಡೆಂಟ್ ಆದ್ರೂ ಈ ವಿಚಾರದಲ್ಲಿ ತಂದೆ ಯಾವತ್ತೂ ಬೈದಿರ್ಲಿಲ್ಲ. ಅಲ್ಲದೆ ಮಗಳು ತನ್ನ ಜೊತೆಲೇ ಇರಬೇಕು ಅನ್ನೋ ಕಾರಣಕ್ಕೆ ಮನೆ ಹತ್ರನೇ ಇದ್ದ ಕಾಲೇಜಿನಲ್ಲಿ ಓದಿಸ್ತಿದ್ದ. ಇದರಿಂದ ರತೀಶ್ಗೆ ಕೂಡ ಒಳ್ಳೇದೇ ಆಗಿತ್ತು. ಯಾಕಂದ್ರೆ ಸ್ಟೂಡೆಂಟ್ ತರಾನೇ ಕಾಲೇಜು ಕ್ಯಾಂಪಸ್ಗೆ ಹೋಗಿ ಐಶ್ವರ್ಯ ಜೊತೆ ಹರಟೆ ಹೊಡಿತಿದ್ದ. ಸಂಬಂಧಿಕರು ಹೇಳಿದ ತಕ್ಷಣ ದುಡುಕು ನಿರ್ಧಾರ ಮಾಡದೆ ಮಗಳ ಲವ್ ವಿಚಾರದ ಬಗ್ಗೆ ಸರಿಯಾಗಿ ತಿಳ್ಕೋಬೇಕು ಅಂತ ಅನ್ಕೊಂಡಿದ್ದ ಶಕ್ತಿವೇಲ್. ಆ ಹುಡುಗ ಯಾರು, ಏನ್ ಮಾಡ್ತಾ ಇದ್ದಾನೆ, ಏನಾದ್ರೂ ಮೋಸ ಮಾಡಿ ಬುಟ್ಟಿಗೆ ಬೀಳಿಸ್ಕೊಂಡಿದ್ದಾನ ಅಂತ ತಿಳ್ಕೋಬೇಕು ಅಂತ ಅನ್ಕೊಂಡಿದ್ದ. ಅದಕ್ಕೆ ಅಂತಾನೆ ತನ್ನ ಇಬ್ಬರು ಸಂಬಂಧಿಕರಿಗೆ ಮಗಳನ್ನ ಫಾಲೋ ಮಾಡೋದಕ್ಕೆ ಹೇಳಿದ್ದ. ಅವರು ಕೂಡ ದಿನ ಐಶ್ವರ್ಯನ ಫಾಲೋ ಮಾಡಿದ್ರು. ಕಾಲೇಜು ಮುಗಿದ ತಕ್ಷಣ ಐಶ್ವರ್ಯ ರತೀಶ್ ಜೊತೆ ಬೈಕಲ್ಲಿ ಓಡಾಡೋದು ನೋಡಿದ್ರು. ಗ್ಯಾರೇಜ್ಗಿಂತ ಸ್ವಲ್ಪ ದೂರದಲ್ಲೇ ಬೈಕ್ ನಿಲ್ಲಿಸಿ ಅವಳು ನಡ್ಕೊಂಡು ಮನೆಗೆ ಹೋಗ್ತಿದ್ಲು. ಬಳಿಕ ರತೀಶ್ ಗ್ಯಾರೇಜ್ಗೆ ಹೋಗಿ ತನ್ನ ಕೆಲಸ ಮುಂದುವರೆಸ್ತಿದ್ದ. ಹೀಗೆ ಒಂದು ದಿನ ಗ್ಯಾರೇಜ್ಗೆ ಹೋಗಿ ಓನರ್ ಹತ್ರ ರತೀಶ್ ಬಗ್ಗೆ ವಿಚಾರಿಸಿದ್ರು. ಅವನನ್ನ ಹದಿನೈದು ಸಾವಿರ ಸಂಬಳಕ್ಕೆ ಕೆಲಸಕ್ಕೆ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಇದೇ ವಿಚಾರವನ್ನ ಐಶ್ವರ್ಯ ಸಂಬಂಧಿಕರು ಶಕ್ತಿವೇಲ್ಗೆ ತಿಳಿಸಿದ್ರು. ಮಗಳ ಲವ್ ಮ್ಯಾಟರ್ ಕನ್ಫರ್ಮ್ ಆಗ್ತಿದ್ದಂತೆ ಶಕ್ತಿವೇಲ್ ಕೋಪಗೊಂಡು ಅವಳ ಫೋನ್ ಕಿತ್ಕೊಂಡಿದ್ದ. ಚೆಕ್ ಮಾಡಿ ನೋಡಿದಾಗ ರತೀಶ್ ಜೊತೆ ಮಾತಾಡಿರೋ ಕಾಲ್ ರೆಕಾರ್ಡ್ಸ್ ಇದ್ವು. ಅದು ಹುಡುಗಿ ಹೆಸರಲ್ಲಿ ಅವನ ಫೋನ್ ನಂಬರ್ ಸೇವ್ ಆಗಿರೋದು ನೋಡಿ ಕೋಪಗೊಂಡಿದ್ದ. ಇದೇ ಟೈಮಲ್ಲಿ ಐಶ್ವರ್ಯ ನಾವಿಬ್ರು ತುಂಬಾ ಇಷ್ಟಪಡ್ತಿದೀವಿ ಅಂತ ಹೇಳಿದ್ಲು. ಮದುವೆ ಮಾಡ್ಕೋತೀರಾ ಅಂತ ಕೇಳಿದ್ದಕ್ಕೆ ಹೌದು ಅಂತ ಅಂದಿದ್ಲು. ಹಾಗಿದ್ರೆ ಈಗಿಂದೀಗ್ಲೇ ಮನೆ ಬಿಟ್ಟು ಹೋಗು, ಇನ್ನು ಸ್ವಲ್ಪ ದಿನ ಬಿಟ್ಟು ಹೋಗ್ತೀನಿ, ಇನ್ನೊಂದು ಮೂರು ತಿಂಗಳು ಬೀದಿ ಬೀದಿ ಸುತ್ತಿ ನನ್ನ ಮಾನ ಮರ್ಯಾದೆ ಹರಾಜು ಹಾಕಿ ಹೋಗ್ತೀನಿ ಅಂದ್ರೆ ನಾನು ಕೇಳೋದಿಲ್ಲ. ನಿಂಗೆ ಅಪ್ಪನ ಮರ್ಯಾದೆ ಮುಖ್ಯ ಅಲ್ಲ ಅನ್ನೋದಾದ್ರೆ ಈಗ್ಲೇ ಹೊರಟೋಗು, ಇಲ್ಲ ಮನೇಲೇ ಇರ್ತೀನಿ ಅನ್ನೋದಾದ್ರೆ ಆ ಹುಡುಗನನ್ನ ಮರ್ತೋಗು ಅಂತ ಶಕ್ತಿವೇಲ್ ಕೂಗಾಡಿದ್ದ. ಕೂಲಿ ಕೆಲಸ ಮಾಡೋ ನನ್ನ ಮದುವೆ ಆದ್ರೆ ನೀನು ಸುಖವಾಗಿರ್ತೀಯಾ, ನಿನ್ನ ಜೀವನ ಹಾಳಾಗುತ್ತೆ. ನನ್ನ ಮೇಲೆ ಪ್ರೀತಿ ಹಾಗೂ ಗೌರವವಿದ್ರೆ ಅವನನ್ನ ಮರ್ತೋಗು, ನಿನ್ನ ಮೇಲಿನ ಪ್ರೀತಿಗೆ ನಾನು ಇಷ್ಟೆಲ್ಲ ಹೇಳ್ತಿರೋದು ಅಂತ ಹೇಳಿದ್ದ ಶಕ್ತಿವೇಲ್. ಇದಕ್ಕೆ ಐಶ್ವರ್ಯ ಕೂಡ ತಲೆ ಅಲ್ಲಾಡಿಸಿದ್ಲು. ನಿಮ್ಮ ಮಾತು ಕೇಳ್ತೀನಿ, ಇನ್ನು ಅವನ ಮುಖ ಕೂಡ ನೋಡೋದಿಲ್ಲ ಅಂತ ನಂಬರ್ ಕೂಡ ಡಿಲೀಟ್ ಮಾಡಿದ್ಲು. ಹೀಗೆ ಒಂದು ಗಂಟೆಯಲ್ಲಿ ತಂದೆ ಮಗಳ ನಡುವಿನ ವಿವಾದ ಬಗೆಹರಿದಿತ್ತು. ಇತ್ತ ಐಶ್ವರ್ಯನ ಹುಚ್ಚನಂತೆ ಪ್ರೀತಿ ಮಾಡೋ ಹುಡುಗನ ಗತಿ ಏನಾಗಿರ್ಬೇಡ ನೀವೇ ಯೋಚನೆ ಮಾಡಿ. ಎಂದಿನಂತೆ ಕಾಲ್ ಮಾಡಿದ್ರೆ ಫೋನ್ ಕನೆಕ್ಟ್ ಆಗಿರೋದಿಲ್ಲ. ಸರಿ ಅಂತ ಕಾಲೇಜಿಗೆ ಹೋದಾಗ ಸಿಗ್ತಾಳೆ ಅಂತ ನೋಡಿದ್ರೆ ಆಗ್ಲೂ ಕೂಡ ಐಶ್ವರ್ಯ ಸಿಗ್ತಿರ್ಲಿಲ್ಲ. ಒಂದು ವಾರ ಕಳೆದ್ರು ಐಶ್ವರ್ಯ ಮಾತ್ರ ಕಾಲೇಜಿನ ಕಡೆ ತಲೆ ಹಾಕಿರೋದಿಲ್ಲ. ಒಂದು ದಿನ ಸಂಬಂಧಿಕರ ಬೈಕಲ್ಲಿ ಐಶ್ವರ್ಯ ಕಾಲೇಜಿಗೆ ಹೋಗೋದನ್ನ ನೋಡಿದ್ದ ರತೀಶ್ ಸೀದಾ ಅಲ್ಲಿಗೆ ಹೋಗಿ ಮಾತಾಡ್ಸೋಕೆ ಶುರು ಮಾಡಿದ್ದ.
ಆದ್ರೆ ಅವಳು ಮಾತ್ರ ಅವನ ಮುಖ ನೋಡದೆ ಸುಮ್ಮನೆ ಹೊರಟು ಹೋಗಿದ್ಲು. ಹೀಗೆ ಹೋಗ್ತಿದ್ದ ಐಶ್ವರ್ಯನ ನೋಡಿ ಕೋಪಗೊಂಡ ರತೀಶ್ ಎಲ್ಲರ ಮುಂದೆ ನಿನಗೆ ಏನಾಗಿದೆ ಅಂತ ನಿಂದಿಸಿದ್ದ. ಪಕ್ಕಕ್ಕೆ ಕರೆದುಕೊಂಡು ಹೋದ ಐಶ್ವರ್ಯ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ನೀನು ನನ್ನ ಮರ್ತ್ಬಿಡು, ನಾನು ನಿನ್ನ ಮರ್ತಿದ್ದೀನಿ, ನಮ್ಮಪ್ಪ ನಿನ್ನ ಸುಮ್ನೆ ಬಿಡೋದಿಲ್ಲ ಅಂತ ಎಚ್ಚರಿಸಿದ್ಲು. ಎಷ್ಟೇ ಹೇಳಿದ್ರು ರತೀಶ್ ಮಾತ್ರ ಐಶ್ವರ್ಯ ಮಾತು ಕೇಳಲಿಲ್ಲ, ಫಾಲೋ ಮಾಡ್ತಾನೆ ಇದ್ದ. ವಿಷಯ ತಿಳಿದ ಆಕೆ ತಂದೆ ಗ್ಯಾರೇಜ್ ಹತ್ರ ಹೋಗಿ ಗಲಾಟೆ ಮಾಡಿದ್ದ. ಇಂಥವನನ್ನ ಹೇಗೆ ಕೆಲಸಕ್ಕೆ ಇಟ್ಕೊಂಡಿದ್ದೀಯಾ ಅಂತ ಗ್ಯಾರೇಜ್ ಓನರ್ ಹತ್ರ ಹೇಳಿದ್ದ. ನಿನ್ನ ಮಗಳನ್ನ ಫಾಲೋ ಮಾಡಿದ್ರೆ ನೀನು ಸುಮ್ಮನಿರ್ತೀಯ ಅಂತ ಓನರ್ನ ಪ್ರಶ್ನೆ ಮಾಡಿದ್ದ. ಇದರಿಂದ ಗ್ಯಾರೇಜ್ ಓನರ್ ರತೀಶ್ನ ಕೆಲಸದಿಂದ ತೆಗೆದು ಹಾಕಿದ್ದ. ಐಶ್ವರ್ಯ ಕಾಲೇಜಿಗೆ ಹೋಗೋದನ್ನ ಬಿಟ್ಟು ಮನೆಯಲ್ಲಿದ್ಲು. ಅವಳನ್ನ ನೋಡದೆ ರತೀಶ್ ಹುಚ್ಚನಾಗಿದ್ದ. ಸೈಕೋ ರೀತಿ ವರ್ತಿಸೋದಕ್ಕೆ ಶುರು ಮಾಡಿದ್ದ. ಇಷ್ಟು ವರ್ಷ ಪ್ರೀತಿ ಮಾಡಿ ಈಗ ನನ್ನ ಮುಖ ಕೂಡ ನೋಡದೆ ಹೋದ ಐಶ್ವರ್ಯನ ನೆನೆಸಿಕೊಂಡ್ರೆ ಅವನಿಗೆ ಮೈಯೆಲ್ಲ ಬೆಂಕಿಯಾಗ್ತಿತ್ತು. ಒಂದು ದಿನ ಪಕ್ಕಾ ಪ್ಲಾನ್ ಮಾಡ್ಕೊಂಡು ಐಶ್ವರ್ಯ ಮನೆಗೆ ರತೀಶ್ ಎಂಟ್ರಿ ಕೊಟ್ಟಿದ್ದ. ಹಿಂದಿನ ಕಾಂಪೌಂಡ್ ಹಾರಿ ಮನೆಗೆ ನುಗ್ಗಿದ್ದ. ಹೀಗೆ ರತೀಶ್ ಮನೆಗೆ ನುಗ್ಗಿದ್ದಾಗ ಐಶ್ವರ್ಯ ಟಿವಿ ನೋಡ್ತಾ ಕೂತಿದ್ಲು. ಟಿವಿ ನೋಡ್ತಾ ಕೂತಿದ್ದ ಐಶ್ವರ್ಯ ಹತ್ರಕ್ಕೆ ರತೀಶ್ ವೇಗವಾಗಿ ನುಗ್ಗಿದ್ದ. ಹೀಗೆ ನುಗ್ಗಿದ್ದ ರತೀಶ್ ಜೋರಾಗಿ ಮಾತನಾಡೋಕೆ ಶುರು ಮಾಡಿದ್ದ. ನನ್ನ ಜೊತೆ ನೀನು ಯಾಕೆ ಮಾತಾಡ್ತಿಲ್ಲ, ನೀನು ನನ್ನ ಪ್ರೀತಿ ಮಾಡ್ತೀಯೋ ಇಲ್ವೋ ಅಂತ ಕೂಗಾಡಿದ್ದ. ನಾನು ನಿನ್ನ ಮರ್ತಿದ್ದೀನಿ, ನೀನು ಕೂಡ ನನ್ನ ಮರ್ತ್ಬಿಡು, ಮೊದಲು ಮನೆಯಿಂದ ಹೊರಗೆ ನಡಿ ಅಂತ ಐಶ್ವರ್ಯ ಬೈದಿದ್ಲು. ನಿದ್ದೆ ಮಾಡ್ತಿದ್ದ ಶಕ್ತಿವೇಲ್ ಹೊರಗಿನ ಗಲಾಟೆ ಕೇಳಿ ಆಚೆ ಬಂದಿದ್ದ. ರತೀಶ್ನ ನೋಡಿದ ತಕ್ಷಣ ಎಷ್ಟು ಧೈರ್ಯ ಇದ್ರೆ ಮನೆಗೆ ಬರ್ತೀಯ ಅಂತ ಕೂಗಾಡಿದ್ದ ಶಕ್ತಿವೇಲ್. ಆದ್ರೆ ಐಶ್ವರ್ಯ ತಂದೆ ಅವನ ಹತ್ರ ಬರೋವಷ್ಟರಲ್ಲಿ ಚಾಕು ತೆಗೆದು ಮೂರು ಸಾರಿ ಐಶ್ವರ್ಯ ಹೊಟ್ಟೆಗೆ ಚುಚ್ಚಿದ್ದ. ಹಿಡಿಯೋದಕ್ಕೆ ಬಂದ ಅವರ ಅಪ್ಪನನ್ನ ಗುದ್ದಿ ಓಡಿ ಹೋಗಿದ್ದ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಮಗಳನ್ನ ಆದಷ್ಟು ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದ ಶಕ್ತಿವೇಲ್. ಆದ್ರೆ ಮರುದಿನ ಚಿಕಿತ್ಸೆಗೆ ಸ್ಪಂದಿಸದೆ ಐಶ್ವರ್ಯ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ತನ್ನನ್ನ ಪ್ರೀತಿ ಮಾಡಿದ ತನ್ನ ತಂದೆಗಾಗಿ ಆ ಪ್ರೀತಿನ ಬೇಡ ಅಂತ ಐಶ್ವರ್ಯ ತಿರಸ್ಕರಿಸಿದ್ಲು. ನನ್ನ ಪ್ರೀತಿಯನ್ನ ತಿರಸ್ಕರಿಸಿದ್ಲು ಅಂತ ಐಶ್ವರ್ಯನ ರತೀಶ್ ಬಲಿ ಪಡೆದಿದ್ದ. ನಿಜವಾದ ಪ್ರೀತಿ ಅಂದ್ರೆ ಇನ್ನೊಬ್ಬರಿಗೆ ಒಳ್ಳೆಯದನ್ನ ಬಯಸೋದು ಅನ್ನೋದನ್ನ ರತೀಶ್ ತಿಳಿದುಕೊಂಡಿರ್ಲಿಲ್ಲ. ಪ್ರೀತಿಯ ಅಮಲಿನಲ್ಲಿ ಪ್ರೇಯಸಿಯನ್ನ ಹತ್ಯೆ ಮಾಡಿದ್ದ. ಎರಡು ದಿನಗಳ ಬಳಿಕ ಆರೋಪಿ ರತೀಶ್ನನ್ನ ಬಂಧಿಸಿದ ಪೊಲೀಸರು ಸಾಕ್ಷಿಗಳ ಸಮೇತ ರತೀಶ್ನನ್ನ ಕೋರ್ಟ್ಗೆ ಹಾಜರುಪಡಿಸಿದ್ರು.